ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಯಳವಂತಗಿ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಅಂಗವಾಗಿ ಬಹಳ ಅದ್ದೂರಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಮೊದಲಿಗೆ ಪೂಜ್ಯರಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಕರ್ನಾಟಕ ಕೂಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್ ಅವರು ಅಂಬಿಗರ ಚೌಡಯ್ಯನವರ ಧ್ವಜಾರೋಹಣವನ್ನ ಮಾಡಿದ್ರು. ತದನಂತರ ಪೂಜ್ಯರಿಂದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಸಿದ್ರು. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಕಾರಣಾಂತರಗಳಿಂದ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಅವರ ಪುತ್ರ ತಡವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಸಮಾಜದ ಬಂಧುಗಳಿಗೆ ಕ್ಷಮೆಯಾಚಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸಮುದಾಯದ ಭವನ ನಿರ್ಮಾಣ ಮಾಡಲು ಪೂಜ್ಯರು ಆಗ್ರಹವನ್ನ ಮಾಡಿದ್ರು. ನೀಲಕಂಠರಾವ ಮಲುಗೆ, ಕೆಪಿಸಿಸಿ ಸದಸ್ಯ ಬೆಂಗಳೂರು ಹಾಗೆ ಶಾಸಕರ ಪುತ್ರರಾದ ಶರಣು ಪಾಟೀಲ್ ರವರು ಸಮುದಾಯದ ಭವನ ಕಟ್ಟಡ ನಿರ್ಮಾಣ ಮಾಡುವುದಾಗಿ ಭರವಸೆಯನ್ನು ನೀಡಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ತಾಲೂಕು ಅಧ್ಯಕ್ಷರು ಕಲ್ಯಾಣಿ ತಳವಾರ್ ಉಪಸ್ಥಿತರಿದ್ದರು ಮತ್ತು ನಿಜಶರಣ ಅಂಬಿಗರ ಚೌಡಯ್ಯ ಟ್ರಸ್ಟ್ ಅಧ್ಯಕ್ಷರಾದ ಪ್ರಭುಲಿಂಗ ಅಣ್ಣಪ್ಪ ತಳವಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ವರದಿ Vittal MA Pujari, news 26 Kannada, Kalaburagi. Green Star organic sanitary pad ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes, safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ 7996827256, 7996827256.
Nijasharana Ambigara ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ಮಾತಾ ಮಾಣಿಕೇಶ್ ಅವರಿಗೆ, ಗಂಗಾ ದೇವಿಗೆ, ವಿಠ್ಠಲ ಹೇರೂರವರಿಗೆ,
ವರ್ಲಿಂಗ್ ಮುತ್ತೆಯವರಿಗೆ, ವರ್ಲಿಂಗ್ ಮುತ್ತೆಯವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ಲಚ್ಚಪ್ಪ ಜಮದಾರ್. ನಿಜಶರಣ ಅಂಬಿಗರ ಚೌಡಯ್ಯ ಅವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯ ಅವರಿಗೆ, ವಿಠ್ಠಲ್ ಹೇರೂರವರಿಗೆ, ವಿಠ್ಠಲ್ ಹೇರೂರವರಿಗೆ.
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರೂರವರಿಗೆ, ವಿಠ್ಠಲ್ ಹೇರೂರವರಿಗೆ.
ಅದರಂತೆ ಚಂದ್ರಕಾಂತ.
ಈ ಕಡೆ ನೋಡ್ರಿ ಅಣ್ಣ, ಈ ಕಡೆ.
12ನೇ ಶತಮಾನದೊಳಗ ಅಣ್ಣ ಬಸವಣ್ಣನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ಅನೇಕ ಶರಣರಿಗೆ, ನಾಡಿನ ಸಂತ ಮಹಾತ್ಮ ಯೋಗಿಗಳಿಗೆ ಎಲ್ಲರಿಗೂ ಕೂಡ ಪಾದಕ್ಕೆ ಹಣೆ ಮಾಡಿದು ಈ ರಾಜ್ಯದ ಅತ್ಯಂತ ಹೆಸರ ವಾಸಿಯಾದಂತಕ್ಕಂಥ ಸದ್ಗುರು ಮಹಾಯೋಗಿ ಮಾಣಿಕೇಶ್ವರ ಅಮ್ಮನವರಿಗೆ ಪಾದಕ್ಕೆ ಹಣೆ ಮಾಡಿದು ಇವತ್ತಿನ ಈ ಗ್ರಾಮದ ಚಿಕ್ಕ ಗ್ರಾಮ ಇದ್ರೂ ಕೂಡ ಬಹಳ ಚೊಕ್ಕ ಮನಸ್ಸು ಇರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತ್ಯೋತ್ಸವದ ಇವತ್ತ
ದೇವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬೆಂಗಳೂರು ಹೋಗಿದ್ದಾರೆ. ಅದಕ್ಕೆ ಮೊನ್ನೆ ಎಲ್ಲ ಗ್ರಾಮದವರು ಬಂದಿದ್ದರು ಮನೆಗೆ ಕಾರ್ಡ್ ಕೊಡುವಾಗನೇ ತಂದೆಯವರು ಮಾತು ಕೊಟ್ಟಿದ್ದಾರೆ, ನಾನು ಬರೋಕ್ಕಾಗಲ್ಲ ಈ ಸರ್ತಿ, ಆದರೆ ಎಲ್ರಿಗೂ ಸುದ್ದಿ ಮುಟ್ಟಿಸ್ಬೇಕು, ಊರಿನ ಗ್ರಾಮದವರಿಗೆ ಸುದ್ದಿ ಮುಟ್ಟಿಸ್ಬೇಕು, ನಾನು ಇಲ್ಲಿ ಸಮುದಾಯ ಭವನ ಖಚಿತವಾಗಿ ಮಾಡ್ತೀನಿ, ಕೆಲವೇ ದಿನಗಳಲ್ಲಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ಒಂದು ನಾನು ಭರವಸೆ ಇಲ್ಲಿ ಗ್ರಾಮಾಂತರಿಗೆ ಹೇಳೋಕ್ಕೆ ಬಂದಿದ್ದೀನಿ. ನಾನು ಈ ಎಲ್ಲ ಗ್ರಾಮಾಂತರಿಗೆ ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮೂಲಕ. ಏನೇ ಸಮಸ್ಯೆ, ಇದೊಂದೇ ಸಮುದಾಯ ಒಂದೇ ಅಲ್ಲ, ಏನೇ ಸಮಸ್ಯೆ ಇರಲಿ, ಎಲ್ಲ ಬಗ್ಗೆ ಎಲ್ಲ ಥರದ ನಾವು ಸಮಸ್ಯೆಯನ್ನು ಪರಿಹಾರ ಮಾಡೋಕ್ಕೆ ನಮ್ಮ ಮುಲ್ಗೆ ಸಾಹೇಬರು, ನಮ್ಮ ಲಚ್ಚಪ್ಪಣ್ಣವರು ಎಲ್ಲರೂ ಕೂಡ ನಾವು ಜೊತೆಯಾಗಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಮುಖಂಡರು, ಈ ಸಮಾಜದ ಹೋರಾಟಗಾರರು ಲಚ್ಚಪ್ಪ ಜಮಾದಾರ್ ಅವರು, ಇವತ್ತ ಶಾಸಕರ ಚಿರಂಜೀವಿ ಆದಂತಕ್ಕಂಥ ಶಾಣಗೌಡ ಪಾಟೀಲ್ ಅವರು ಮತ್ತು ನಮ್ಮ ಮುರುಘೆ ಸಾಹೇಬರು, ಇವತ್ತು ಅನೇಕ ನಮ್ಮ ಮುಖಂಡರು ಎಲ್ಲರೂ ಕಲ್ತಿ ಬಹಳ ಒಳ್ಳೆಯದು ಕಾರ್ಯಕ್ರಮ ಆಗೈತಿ. ಇದು ಗುಲ್ಬರ್ಗ ತಾಲೂಕ ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಪಟ್ಟಣ ಈ ಗ್ರಾಮ ಸೇರ್ತದಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಶಾಸಕರು ಭವನ ಕಟ್ಲಕ್ಕೂ ನಿರ್ಧಾರ ತಗೊಂಡಿದ್ದಾರೆ. ಈ ಗ್ರಾಮಕ್ಕೆ ಎಲ್ಲನೂ ಕೂಡ ಏನಪ್ಪ ಅಂದ್ರೆ ಈ ಸರ್ಕಾರ ಪ್ರತಿಯೊಂದು ಕಡೆಗೆ ಗ್ರಾಮಕ್ಕೆ ಈಗಾಗಲೇ 5 ಗ್ಯಾರಂಟಿಯನ್ನು ಕೊಟ್ಟರ, ಅದೇ ಪ್ರಕಾರ ಏನಪ್ಪ ಅಂದ್ರೆ ಈ ಗ್ರಾಮಕ್ಕೆ ಮಾತು ಕೊಟ್ಟಂತದೇ ನುಡ್ದಂಗೆ ನಡೀತಾರನ್ನತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ವಿರಾಮ ಕೊಡು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.